ಭ್ರಷ್ಟಾಚಾರ ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ನಡೆದಿದೆ ಅದು ಕರೋನಾ ಟೈಮ್ದಲ್ಲಿ ಇರ್ಬೋದು ಅಥವಾ ಅಥವಾ ಬೇರೆ ಬೇರೆ ಇ ಎಸ್ ಐ ಹಗರಣ ಇರ್ಬೋದು ಅಥವಾ ಲೆಕ್ಚರರ್ಗಳ ಹಗರಣ ಇರ್ಬೋದು ಆ ಈ ಎಲ್ಲ ಹಗರಣಗಳ ಸೂಕ್ಷ್ಮ ಆಯ್ಕೆಯನ್ನು ಮಾಡ್ತಿದೆ ಅಂತ ನಾವೇನು ಜನರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ ನಿನ್ನೆ ಬಂದು ಆಯೋಗದ ಮುಖ್ಯಸ್ಥರಂತ ಬಂದು ವರದಿಯನ್ನು ಕೊಟ್ಟಿದ್ದಾರೆ ಇವತ್ತು ಕ್ಯಾಬಿನೆಟ್ ಇದೆ

ಬಗ್ಗೆ ಗೊತ್ತು ಬಟ್ ಒಂದೇ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್ಕಾರದ ಯಾರೇ ಈ ಆಗಿದ್ರು ಕೂಡ ಅದು ತನಿಖೆ ಅಂತ ಬರುತ್ತೆ ಮೇಲೆ ಏನೇನು ಕ್ರಮ ಆಗುತ್ತೆ ಮೇಡಮ್ ನೀನು ಎಷ್ಟೇ ಸಿಎಂ ಅವರು ನಾನೇ ಐದು ವರ್ಷ ಸಿ ಎಂ ಆಗಿರ್ತೀನಿ ಅಂತ ಹೇಳಿದ್ದಾರೆ ವಿರೋಧ ಪಕ್ಷಗಳಿಗೆ ಬದಲಾವಣೆ ಹೇಳ್ತಿದ್ರು ಅವರು ಒಂಥರ ತಿರುಗೇಟು ಪಟ್ಟಣ ಖಂಡಿತವಾಗಿ ಸುಬ್ರಹ್ಮ್ಯ ಸರ್ ಅವರು ಬಹಳಷ್ಟು ಸೀನಿಯರ್ ನಮ್ಮ ಪಕ್ಷದ ಸೀನಿಯರ್ ನಾಯಕರು ಖಾಸ್ಟ್ ಲೀಡರ್ ಅಂತಲೇ ನಾವು ಅವ್ರಿಗೆ ಹೇಳ್ತೀವಿ ಇವತ್ತು ಸರ್ಕಾರವನ್ನು ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಅವರು ಏನು ಮಾತನಾಡ್ತಾರೋ ಅದು ನಮಗೆ ಆಶೀರ್ವಾದ ಅಂತ ಇಷ್ಟು ಹೇಳಲಿಕ್ಕೆ ಇನ್ನೊಂದು ಸಮಸ್ಯೆ ಬಂದಿದೆ ನಮಗೆ ಏನಾದರೂ ಬಂದಿದೆಯಾ ನನಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಬಂದಿರೋದ ಬಗ್ಗೆ ನಾನು ಗಮನಕ್ಕೆ ಬಂದಿದ್ವಿ ನಾನು ಆಗಿ ನಾನು ಆ ಶಿಕ್ಷಕನ ಮೇಲೆ ಎರಡು ಇಲಾಖೆಯಿಂದ ಎಫ್ಐಆರ್ ಮಾಡಿ ಅವನ್ನ ಅರೆಸ್ಟ್ ಮಾಡಿಸುವಂತ ಕೆಲಸ ಮಾಡಿದ್ವಿ ಬಾಧೆಯ ಬಗ್ಗೆ ನಾನು ನೋಡಿ ಈಗ ನಾವು ಪಂಚಮಸಾಲಿ ಮೀಸಲಾತಿ ಕೇಳ್ತೀವಿ ಬೇರೆಯವರು ಬೇರೆ ಮೀಸಲಾತಿ ಜನಾಂಗ ಬೆಳೆದಿದೆ ಬೆಳೆದಿರೋ ಜನಾಂಗದ ಯಾವ್ಯಾವ ರೀತಿ ಮೀಸಲಾತಿ ಬಂದ್ರೂ ಅವ್ರು ಕೇಳುವಂತ ಅಧಿಕಾರ ಅಷ್ಟು ಅವ್ರಿಗೆಲ್ಲ